ಅವರು ನಾವು ಇಲ್ಲಿದಂತ ಲೆಕ್ಚರ್ಸು ನಾವೆಲ್ಲ, ಅಥವಾ ನೀವು ನಿಮ್ಮ ಮನ್ಯಾಗ ನಿಮ್ಮ ತಂದೆ ತಾಯಿ ಇದ್ರೆ ಏನ್ ಮಾಡ್ತಿದ್ರಿ? ಹೊಡೆಯ ಮಗನಿಗೆ ಕಟ್ಟೋಡ್ರಿ, ಪೊಲೀಸ್ ಸ್ಟೇಷನ್ ಹಾಕಿರು ಅಂತಿದ್ರು. ಆದ್ರೆ ನಮ್ಮಪ್ಪ ಬಸವಣ್ಣ ಹಂಗಲ್ಲಿಲ್ಲ. ರಾತ್ರಿ 1 ಗಂಟೆಗೆ ನನ್ನ ಮನೆಯಲ್ಲಿ ಬರುವವರು ಕಳ್ಳರಲ್ಲ. ಅದ್ರಾಗ ಮೇಲೆ ಇವ ಏನೋ ಕಲ್ಲು ಕುಂಡು ಕಟ್ಕೊಂಡು ಬಂದನ, ಏನು ಶಿವಲಿಂಗ ಅದು ಇಷ್ಟಲಿಂಗ ಅಂತೇಳಿ, ಯಾಕೋ ಒಳಗ್ ಶರಣ ಅಂತೇಳಿ ಬಿಡ್ಬೋದು ಅಂತೇಳಿ ಕಟ್ಕೊಂಡು ಬಂದ ನಾವು, ಎಲ್ಲೋ ಬಿದ್ದಿದ್ದ ಕಲ್ಲನ್ನು ಕಟ್ಕೊಂಡು ಬಂದ ನಾವು, ಅವು ಇಷ್ಟಲಿಂಗ. ಅವು ಬಸವಣ್ಣವ್ರು ಅಂತಾರ, ನೀನು ಸಾಕ್ಷಾತ್ ಕೂಡಲ ಸಂಗಮಪ್ಪ, ನಮ್ಮ ಮನೆಯಾಗ ಬರೋರು ಯಾರು ಬರಲ್ಲ, ನೀನು ಕೂಡಲ ಸಂಗಮ ದೇವರಿದ್ದಿ ಅಂತ. ಕಳ್ಳ ಗಾಬರಿ ಅಂತ, ಯಪ್ಪ ನಾನು ಕಳ್ಳಿದ್ದೀನಿ, ನಿಂಗೆ 10 ನಿಮಿಷ ನಡೀತು, ನಾ ಯಪ್ಪ ಕಳ್ಳಿದ್ದೀನಿ, ಇಲ್ಲ ನೀನು ಕೂಡಲ ಸಂಗಮ, ಯಪ್ಪ ಕಳ್ಳಿದ್ದೀನಿ, ನೀ ಕೂಡಲ ಸಂಗಮ. ಹೆಂಡತಿನೂ ಗಾಬರಿ ಆದಳು, ಇವರಿಬ್ಬರದ್ದು ಏನ್ ಪರಿಸ್ಥಿತಿ, ಬಂಗಾರ ಹೋದ್ರೆ ನನ್ ಕೊಳ್ಳ. ಆ ಮತ್ತೊಂದು ಸಿಟ್ಟು ಬರ್ತದೆ ಹೆಂಡತಿ ಮೇಲೆ. ಏ ಹೆಂಡತಿ ಬೈತಾರ, ನೀ ಸಿಟ್ಟು ನೀವು ಅನ್ಕೋಬೇಡ್ರಿ, ಅಲ್ಲಿದ್ ದೃಶ್ಯ. ಏ ಏನು ಒಂದು ಶಬ್ದ ಹೇಳ್ತಾರ, ಶಬ್ದ ಅನ್ನೋದು ಬೇಡ, ಕೊಡು ಆ ಬಂಗಾರದ ಸರವನ್ನ ಬಿಟ್ಟು ತೆಗೆದು ಕೊಡು. ಅಯ್ಯನ ಕೈಯನ್ನು, ಕಳ್ಳನ ಕೈ ನೊಂದಿತ್ತು, ಅಯ್ಯ ಅಂತಾರೆ ಕಳ್ಳ, ಅಯ್ಯನ ಕೈಯ ನೊಂದಿತ್ತು ಕೊಡು ನಿನ್ನ ಬಂಗಾರದ ಸರ ಅಂತಂತಾರೆ. ಅಯ್ಯನ ಕೈ, ಅಯ್ಯ ಅಂದ್ರೆ ಯಾರು? ಕೂಡಲ ಸಂಗಮ ದೇವರು. ನಾವು ಶರಣಿದ್ದಾರೆ, ಮೇಲಾಗಲಿ ಇಷ್ಟಲಿಂಗ ಕಟ್ಕೊಂಡು ಬಂದಾರ, ಶರಣರು ಬಂದಾರ, ಬಂಗಾರದ ಸರ ಬೇಗ ಕೊಡು, ಅವ್ರಿಗೆ ಮನ ನೋಯಂಗದ, ಕೈ ನೋಯಂಗ, ಕಳ್ಳನ ಕೈ ನೋಯಂಗದ. ಇದು ಯಾರಿಗಾರ ಬರ್ತದೆ ಜಗತ್ತಿನಲ್ಲಿ? ಇಂಥ ಶಕ್ತಿ ಸಾಧ್ಯನೇ ಇಲ್ಲ ಈ ಜಗತ್ತಿನಲ್ಲಿ. ಒಬ್ಬ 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 ಬಸವಣ್ಣವರಿಂದ ಮಾತ್ರ ಇದು ಸಾಧ್ಯ. ಆ ಬಸವಣ್ಣನವರ ವಾರಸುದಾರ ನಾವು. ಅವನಿಗೆ ಇದು ಮಾಡಿದ್ರು. ಅಂದಿನಿಂದ ಕಳ್ತನೆ ಬಿಟ್ಟಾತ. ಕೂಡಲ ಸಂಗಮ ದೇವನ ಏನು ವಚನ, ಏನು ಬಸವಣ್ಣವ್ರು ಏನು ದೇವರಲ್ಲ, ಅವರ ಆ 770 ಶರಣರಲ್ಲಿ ಬಂದರು. ಇಷ್ಟು ಹೇಳ್ತಾ ಇಷ್ಟು ಸಾಕು ಅಂತ ಅನಿಸ್ತದೆ. ನಾನು ಹೆಚ್ಚಿಗೆ ಮಾತು ಬೆಳೆಸದಂತ ಓಸು ನನಗೆ ಕೊಟ್ಟು ಮತ್ತೆ ಖಾಲಿ ತಲೆಯಲ್ಲಿ ಹೋಗಬಾರ್ದು ಅಂತ ಒಂದು ವಚನ ಇದೆ, ಯಾವುದು ನಾನೇ ಬರೆದಂತ ಒಂದು ಕವನ ಇದೆ, ಅದನ್ನು ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ದಿಕ್ಕೆಟ್ಟು ಹೋದ, ಬಹಳ ಚಂದದ ಕೇಳ್ಬೇಕು. ನೀವು ಕವನ ಬರಿಬೋದು ಇನ್ನು ಮುಂದೆ. ಸೈನ್ಸ್ ವಿದ್ಯಾರ್ಥಿಗಳು ಅನೇಕ ಸಾಹಿತಿಗಳಿದ್ದಾರೆ, ನೀವು ಆದರ್ಶ ವಚನಗಳು ಬರೆದ, ಆಧುನಿಕ ವಚನಗಳು ನೀವು ಬರೀಬೇಕು. ಕೊನೆಗೆ ಬರೀಲಿಕ್ಕಾಗಲಿಲ್ಲ ಅಂದ್ರೆ ನೀವು ವಚನಗಳನ್ನು ಓದಿ ಸ್ಫೂರ್ತಿದಾಯಕ ಜೀವನ ಯಶಸ್ವಿ ಮಾಡಿಕೊಳ್ಳಿ, ಬಸವಣ್ಣವರ ಆದರ್ಶ ಇಟ್ಕೊಳ್ಳಿ. ದಿಕ್ಕೆಟ್ಟು ಹೋದ ನಮಗೆ ದಾರಿ ತೋರ ಬನ್ನಿ ಬಸವ. ದಿಕ್ಕಟ್ಟು ಹೋಗಿದೆ ನಾವು, ಈಗೆಲ್ಲ ಹೇಳಿನಲ್ಲ ಅದೇ ಕತೆ. ದಿಕ್ಕೆಟ್ಟು ಹೋದ ನಮಗೆ ದಾರಿ ತೋರ ಬನ್ನಿ, ಸಂಕುಚಿತ ಮನಸ್ಸುಗಳಿಗೆ ವಿಶಾಲ ಹೃದಯತ್ವ ಬೆರೆಸಲು ಬನ್ನಿ. ನಾವೆಲ್ಲ ಸಂಕುಚಿತ ಆಗಿದ್ದೀವಿ, ವಿಶಾಲ ಹೃದಯತ್ವ ಬೆರೆಸಲು ಬನ್ನಿ. ಜಾತಿ ವಿಷಮ ಸ್ಥಿತಿಯಿಂದ, ಜಾತಿ ವಿಷಮ ಸ್ಥಿತಿಯಿಂದ ಕಂಗೆಟ್ಟವರಿಗೆ ಭಾವೈಕ್ಯತೆಯ ಮಂತ್ರವ ಪಠಿಸಲು ಬನ್ನಿ ಬಸವ, ಭಾವೈಕ್ಯತೆಯ ಮಂತ್ರ ಪಠಿಸಲು ಬನ್ನಿ ಬಸವ. ಪ್ರಜಾಪ್ರಭುತ್ವಕ್ಕೆ ಮತ್ತೆ, ಪ್ರಜಾಪ್ರಭುತ್ವಕ್ಕೆ ಮತ್ತೆ ನಿಮ್ಮ ಅನುಭವ ಮಂಟಪ ನೀಡ ಬನ್ನಿ ಬಸವ, ನೀಡ ಬನ್ನಿ ಬಸವ. ನಾಡಿನ ಮಕ್ಕಳಿಗೆ, ನಾಡಿನ ಮಕ್ಕಳಿಗೆ ವಚನವ ಪಠಿಸಿ ಸ್ವಾಭಿಮಾನ, ವಚನವ ಪಠಿಸಿ ಸ್ವಾಭಿಮಾನ ಮೂಡಿಸಿ ಬನ್ನಿ ಬಸವ, ಬನ್ನಿ ಬಸವ. ಏಕ ದೇವೋಪಾಸನೆ, ನಾವು ಸಾವಿರಾರು ದೇವರುಗಳನ್ನ ಪಾಲಿಸ್ತೇವೆ. ಏಕ ದೇವೋಪಾಸನೆಯಿಂದ ಕೂಡಲ ಸಂಗಮನಿಗೆ ಪ್ರಾರ್ಥಿಸುವಂತೆ ಪ್ರೇರೇಪಿಸಲು ಬನ್ನಿ ಬಸವ, ಬನ್ನಿ ಬಸವ. ದುಡಿಮೆ ಮರೆತಿರುವ ನಾವು ಎಲ್ಲೆಲ್ಲೇ ಕುಂತು ಜೂಜಾಟ ಅವು ಮಾಡ್ತಿರ್ತಾವೆ, ಅಥವಾ ಕೆಲಸ ಮಾಡಲಾರ್ದ ಮೈಗಳಿಗೆ. ದುಡಿಮೆ ಮರೆತಿರುವ ನಮಗೆ ಸತ್ಯ ಶುದ್ಧ ಕಾಯಕ, ಸತ್ಯ ಶುದ್ಧ ಕಾಯಕ ತತ್ವ ಕಲಿಸಲು ಬನ್ನಿ ಬಸವ, ಬನ್ನಿ ಬಸವ. ನಮ್ಮ ಸಂಗ್ರಹ ಬುದ್ಧಿಗೆ ಸ್ವಿಸ್ ಬ್ಯಾಂಕ್ನಾಗ ಇಡ್ತೀವಿ ನಾವು, ಆ ಬ್ಯಾಂಕ್ನಾಗ ಇಡ್ತೀವಿ, ಹಣ ಜಮಾ ಮಾಡ್ತೀವಿ. ಅವರಿಗೆಲ್ಲ ಹೇಳ್ತಾರೆ ಬಸವಣ್ಣವರು, ಸಂಗ್ರಹ ಬುದ್ಧಿ ಮುಂದಿನ ತಲೆಮಾರಿಗೆ ಮೊಮ್ಮಕ್ಕಳಿಗಿರ್ಲಿ ಅಂತ ಆಸ್ತಿ ಗಳಿಸ್ತೀವ. ಅದಕ್ಕೆ ನಮ್ಮ ಸಂಗ್ರಹ ಬುದ್ಧಿಗೆ ಪಾಠ ಕಲಿಸಲು ಬನ್ನಿ ಬಸವ, ಹಂಚುವುದನ್ನ ಕಲಿಸಿ ಬಸವ, ಇನ್ನೊಬ್ಬರಿಗೆ ಕೊಡುವಂಥದ್ದು ಕೊಟ್ಟು ಇದನ್ನು ಕಲಿಸಿ ಬನ್ನಿ ಬಸವ. ಕೋಪ ತಾಪ ಎಲ್ಲರಿಗೆ ಅನ್ವಯ ಆಗ್ತಿದೆ. ಕೋಪ ತಾಪ ದ್ವೇಷ ಮದ ಮತ್ಸರ ಅವಗುಣಗಳನ್ನು ಅಳಿಸಲು ಬನ್ನಿ, ಇವೆಲ್ಲ ಅಳಿಸಲು ಬನ್ನಿ ಬಸವ, ಬನ್ನಿ ಬಸವ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತನಿಗಿಂತ ಹಿರಿಯರಿಲ್ಲ ಅನ್ನುವ ಪಾಠವನ್ನ ಬೋಧಿಸಲು ಬನ್ನಿ ಬಸವ, ಮತ್ತೆ ಬನ್ನಿ ಬಸವ, ಕಲ್ಯಾಣ ನಾಡಿಗೆ ಬನ್ನಿ ಬಸವ, ಕಲ್ಲಂಬುರ್ಗಿಯಲ್ಲಿ ಹುಟ್ಟೋ ಬಸವ. ಸಮತಾ ಸಮಾಜ, ಸಮತಾ ಸಮಾಜ ಕಲ್ಯಾಣ ರಾಜ್ಯ ಸ್ಥಾಪಿಸಲು ಬನ್ನಿ ಬಸವ, ಬನ್ನಿ ಬಸವ. ಇಷ್ಟು ಹೇಳಿ ಇನ್ನೂ ದೊಡ್ಡದಿದೆ, ಅದು ಇಷ್ಟು ಸಾಕು ಅಂತ ಅನಿಸ್ತದೆ. ಇಷ್ಟೋ ತನಕ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಕಲ್ಯಾಣದ ನಡುಬೀದಿ ಒಳಗೆ ಹರಳಯ್ಯನವರು ನಡ್ಕೋತ ಬರ್ತಿದ್ರು ಅಂತ ಚಪ್ಪಲಿ ಅಪ್ಪ ಬಸವಣ್ಣ ಬರ್ತಾನಂತೇಳಿ ಶರಣು ಅಂತ ಯಾರು ಚಪ್ಪಲಿ ಹೊಲಿಯುವಂತ.